ಸ್ನೇಹಿತರೆ, ನಾನು ಇಲ್ಲಿ ಮರಡಿ ಮಠದಲ್ಲಿದ್ದೀನಿ. ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಾ ಮರಡಿ ಮಠದಲ್ಲಿದ್ದೀನಿ. ಮರಡಿ ಮಠ ದೇವಸ್ಥಾನವನ್ನು ಮಠವನ್ನು ತೋರಿಸ್ತಾ ಇದ್ದೀನಿ ನೋಡಿ. ನಮಸ್ಕಾರ ಸ್ನೇಹಿತರೆ, ನಾನು ಇಲ್ಲಿ ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಾ ಮರಡಿ ಮಠದಲ್ಲಿದ್ದೀನಿ. ಮಠದ್ದು ದೇವಸ್ಥಾನದ ವಿಡಿಯೋ ತೋರಿಸ್ತಾ ಇದ್ದೀನಿ, ತಾವು ಎಲ್ಲ ವೀಕ್ಷಿಸಿ. ಫಸ್ಟ್ ಎಂಟ್ರೆನ್ಸ್ನಿಂದ ತೊಗೊಂಡಿನಿ ಸ್ನೇಹಿತರೆ, ಫಸ್ಟ್ ಎಂಟ್ರೆನ್ಸ್ನಿಂದ ತೋರಿಸ್ತಾ ಇದ್ದೀನಿ ನಿಮಗೆ ನೋಡಿ. ಸ್ನೇಹಿತರೆ, ನಾನು ಈಗ ಅರಬಾಯಿ ಸಾರಿ ಮರಡಿ ಮಠದಲ್ಲಿ ಕಾಡಸಿದ್ದೇಶ್ವರ ದೇವಸ್ಥಾನದಲ್ಲಿ ತೋರಿಸ್ತಾ ಇದ್ದೀನಿ. ದೇವಸ್ಥಾನ ಒಳಭಾಗದಲ್ಲಿ ಹೋಗ್ತಾ ಇದ್ದೀನಿ ನಾನು, ವೀಕ್ಷಿಸಿ. ಕಾಡಸಿದ್ದೇಶ್ವರ ದೇವಸ್ಥಾನ ಒಳಭಾಗದಲ್ಲಿರುವ ಮೂರ್ತಿ. ಸ್ನೇಹಿತರೆ, ನಾನು ದೇವಸ್ಥಾನ ಒಳಗಡೆ ಹೋಗ್ತಾ ಇದ್ದೀನಿ ನೋಡಿ. ದೇವಸ್ಥಾನ ಒಳಗಡೆ ಕಾಡಸಿದ್ದೇಶ್ವರ ದೇವಸ್ಥಾನದಲ್ಲಿ ಒಳಗಡೆ ಇದ್ದೀನಿ ನಾನು. ದೇವಸ್ಥಾನದ ಕಾಣಿಕೆ ಪೆಟ್ಟಿಗೆ ಹತ್ತಿರ ಇದ್ದೀನಿ. ಒಳಭಾಗದಲ್ಲಿ ಬಂದಿದ್ದೀನಿ ನಾನು, ಕಾಡಸಿದ್ದೇಶ್ವರ ದೇವಸ್ಥಾನದ ಒಳಭಾಗದಲ್ಲಿ. ಇಲ್ಲಿ ಕಾಡಸಿದ್ದೇಶ್ವರ ದೇವಸ್ಥಾನದ ಸೇವಾ ಮಾಡ್ತಿರುವ ಸದಾಶಿವ ಅವರಿಗೆ ತೋರಿಸ್ತೀನಿ ನೋಡಿ. ಇಲ್ಲಿದ್ದಾರೆ ಅವರು, ಒಳಗಡೆ ಸೇವಾ ಮಾಡ್ತಾ ಇದ್ದಾರೆ ಅವರು. ಇಲ್ಲಿ ದೇವಸ್ಥಾನದ ಒಳಭಾಗವನ್ನು ತೋರಿಸ್ತಾ ಇದ್ದೀನಿ ನೋಡಿ.
ಏನದಾವು ಏನಿಲ್ಲ ಎಲ್ಲ.
ಕಾಡಸಿದ್ದೇಶ್ವರ ಗುಡಿಯಲ್ಲಿ ಒಳಗಡೆ ಇದ್ದೀನಿ ನಾನೀಗ. ದೇವಸ್ಥಾನದ ಒಳಗಡೆ ಇರುವ ಗುಡಿಗಳ ದೃಶ್ಯ ಇದು. ಕಾಡಸಿದ್ದೇಶ್ವರ ದೇವಸ್ಥಾನ ಮರಡಿ ಮಠ. ದೇವಸ್ಥಾನದ ಒಳಗಡೆ ಇರುವ ಚಿಕ್ಕ ದೇವಸ್ಥಾನಗಳು.
ತುಂಬ ಶಾಂತ ವಾತಾವರಣ ಇದೆ ಇಲ್ಲಿ ನೋಡಿ, ತುಂಬ ಶಾಂತ ವಾತಾವರಣ. ದೇವಸ್ಥಾನದ ಶಿಖರ ಇದು.
ವಿಡಿಯೋ ತೆಗಿಯಾತ ತೆಗಿಯಾತಾರ ವಿಡಿಯೋ ಫೋಟೋ ಫೋಟೋ ಮದುವೆ ಹಿಂಗಿದ್ರಂತ ಬೇಕು ಬೇಡ.
ಹಾ ಹಾ ನಾವು ಬರ್ತೇವ್ರಿ, ಇಲ್ಲರ್ ತೆಗೀರಿ.
ಇದು ನಮ್ಮ Maradi Matha ಕಾಡಸಿದ್ದೇಶ್ವರ ದೇವಸ್ಥಾನದ ಹೊರಗಡೆ ಇರುವ ದೃಶ್ಯ ಇದು. ಹೊರಗಡೆ ಇರುವ ದೃಶ್ಯ ಇದು ಸ್ನೇಹಿತರೆ. ಕಾಡಸಿದ್ದೇಶ್ವರ ದೇವಸ್ಥಾನದ ಹೊರಗಡೆ ಇರುವ ದೃಶ್ಯ ಇದು. ಅಮ್ಮವರಲ್ಲಿ ಅಂಗಡಿ ನಡೆಸ್ತಾ ಇದ್ದಾರೆ.
ಇನ್ನೂ ಯಾವ?